ಹೆಣ್ಣು ಬೇಕೇನಂತದ ಮೈಯಾವು ಅಂದ್ರೆ ನಾ ಬರಲಿ, ಗಂಡ ಬಾಗು ಆವತ್ತು ಬಾತವ. ಅವು ಅವಕ್ಕೂ ಹಿಂದಿ ಚಂದ ಮಾತಾಡ್ತಾವ. ನಾವಿದ್ರ ಮ್ಯಾವ್ ಅಂತವತ್ತು ನಾವು ಅಂತೀವಿ, ಮ್ಯಾವ್ ಅಲ್ಲ. ಮತ್ತೆ ಹೋಗಿ ಶಿವನ ಬಲ್ಲಿ ಅಂದ್ರೆ ಸ್ಟ್ರೈಕ್ ಮಾಡೋದತ್ತು, ಹೈಕ್ಯಾ ಹೈಕ್ಯಾ ಅನ್ನಕತ್ತು ಎಲ್ಲ. ಅವು ಹಿಂದೆ ಕೇಳ್ತಾವ್ರಿ. ನಾ ಹೇಳೀನಿ ನಿಮಗೆ, ಕತ್ತಿನೂ ಹಿಂದಿ ಮಾತಾಡ್ತಾವ, ಮಾತಾಡ್ತಾವಿಲ್ಲ? ಕತ್ತಿ ಹಿಂದಿ ಮಾತಾಡ್ತಾವ, ನಾಯಿ ಕನ್ನಡ ಮಾತಾಡ್ತಾವ, ಬೆಕ್ಕ ಹಿಂದಿ ಮಾತಾಡ್ತಾವ, ಮಾತಾಡ್ತಾವಿಲ್ಲ? ಬೆಕ್ಕ ಮೈಯಾವು, ಅದು ಹಿಂದೆ ಕೇಳ್ತದೆ. ಹೆಣ್ಣು ಬೆಕ್ಕ ಮೈಯಾವು, ಅದು ಗಂಡ ಗಂಡ ಬಾವುಗಿರ್ತದ ಆವತ್ತದು. ಹೌದಾ ಇಲ್ಲ? ಹೆಣ್ಣು ಬೆಕ್ಕೇನಂತದ ಮೈಯಾವು ಅಂದ್ರೆ ನಾ ಬರಲಿ, ಗಂಡ ಬಾಗು ಆವತ್ತು ಬಾತವ. ಅವು ಅವಕ್ಕೂ ಹಿಂದಿ ಚಂದ ಮಾತಾಡ್ತಾವ. ನಾವಿದ್ರ ಮ್ಯಾವ್ ಅಂತವತ್ತು ನಾವು ಅಂತೀವಿ, ಮ್ಯಾವ್ ಅಲ್ಲ ಮೈಯಾವು ನಾ ಬರಲಿ ಅದು ಕೇಳ್ತದೆ. ಕತ್ತಿ ಕನ್ನಡ ಹೈಕ್ಯಾ ಹೈಕ್ಯಾ ಅದು ಕೇಳ್ತದ. ಭಗವಂತ ನೀ ಅದೇನಿಲ್ಲ ಅದೇನಿಲ್ಲ, ಓ ಯಪ್ಪ ನನಗೆ ಕುಂಬಾರ ಮಣ್ಣು ಹೊರಸ್ಲಾಕತ್ತಾರ, ಕಲ್ಲು ಹೊರಸ್ಲಾಕತ್ತಾರ, ಸಿಂಧಿ ಪರಕೆ ಹೊರಸ್ಲಾಕತ್ತಾರ, 40 ವರ್ಷದ ಆಯುಷ್ಯ ತೊಗೊಂಡು ಏನು ಮಾಡಲಿ, ನನಗೆ 20 ವರ್ಷ ಸಾಕು ಯಪ್ಪ, ಹೈಕ್ಯಾ ಹೈಕ್ಯಾ ಸ್ಟ್ರೈಕ್ ಮಾಡು. ಏನ್ರಿ ಒಂದು ಸವನು ಒದರ್ಲಕತ್ತು ನೂರಾರು ಕತ್ತಿಗಳು ಹೋಗಿ ಭಗವಂತನ ಕೈಲಾಸ ಕೀಸ್ರು ಬಾಸ್ರು ಇಡ್ತತ್ ಹೈಕ್ಯಾ ಹೈಕ್ಯಾ, ಎಲ್ಲಿ ಬೇಕಲ್ಲಿ ಕಂಬಕ್ಕೆ ಒದಿಲಕತ್ತು. ಕೈಲಾಸದಾಗ ರೀ ಅವನ್ದೆಲ್ಲ ಪರಮಾತ್ಮದಿಂದ ಬಂಗಾರ ಕಂಬ ವಜ್ರದಿಂದ ಹಾರ ಗೀರ ಎಲ್ಲ ಕಟ್ಕೊಂಡಿದ್ದ. ಇವು ಕತ್ತಿಗಳು ಹೋಗಿ ಒಂದು ಸವನ್ ಒದಿಲಕತ್ತು ಹೈಕ್ಯಾ ಹೈಕ್ಯಾ. ಅವ ಪರಮಾತ್ಮದ ಹೊರಗೆ ಬಂದು ನೋಡ್ದ, ಅಬೇ ಕ್ಯಾ ಕ್ಯಾ ಹೋಗೈತಿರಕು ಐಸೆ ಕೆಂಪು ಪಗಾರ್ರೆ, ಏನಾಗ್ಯದ ನಿನಗೆ ಹಿಂಗೆ ಯಾಕೆ ಒದರ್ಲಕತ್ತೀರಿ? ಏ ಇಲ್ಲ ಪರಮಾತ್ಮ ಅಲ್ಲ, ನಮ್ದು ಏನದಲ್ಲಿ ಭೂಮಿ ಮೇಲೆ ಕೆಲಸ ಏನ್ರಿ? ಯಾರ್ದ್ರ ಮನೆ ಮಣ್ಣು ಹೊರಬೇಕು, ಯಾರ್ದ್ರ ಮನೆಗೆ ಅಂದ್ರೆ ಕಲ್ಲು ಹೊರಬೇಕು, ಯಾರ್ದ್ರ ಮನೆ ಸಿಂಧಿ ಪರಕೆ ಹೊರಬೇಕು, ಏನ್ರಿ ಯಾರ್ದ್ರ ಮನೆ ಒಲೆಗಳು ಹೊರಬೇಕು, ಗಡಿಗೆಗಳು ಹೊರಬೇಕು, ಏನದ ನಮ್ಮದು ಇದು ಜೀವನ ಬ್ಯಾಡ ನಮ್ಗೆ. ನಮಗೆ ಅಂದ ನೀ ಏನು ಕೊಡ್ತೀರಿ ಕೊಡು, ನಮಗೆ 20 ವರ್ಷ ಸಾಕು, 20 ವರ್ಷ ಸಾಕು. ಏಯ್ ಒಮ್ಮೆ ಏನು ಕೊಟ್ಟಿನಿ ಕೊಟ್ಟಿನಿ ನಡೆ ಅಂದ. ನೀ ಏನು ಹೇಳಿದ್ರು ನಾವು ಹೋಗಂಗಿಲ್ಲ, ನಮಗೆ 20 ಕೊಡ್ಬೇಕು. ಅಲ್ಲೋ ನಿಮಗೆ ಆಲ್ರೆಡಿ ಕೊಟ್ಟಿನಲ್ಲಿ ಕೊಟ್ಟ ಬಳಿಕ ಹ್ಯಾಂಗೆ ಮಾಡೋದು ಈಗ? ನೀ ಏನು ಮಾಡ್ತೀವಿ ಗೊತ್ತಿಲ್ಲ, ಒಟ್ಟು ನಮಗೆ 20 ವರ್ಷ ಕೊಡು ಹೊತ್ತುಕೊಂಡಂದ. ಹೌದು, ಮತ್ತು ನಿಮ್ಮ 20 ಯಾರಿಗೆ ಕೊಡ್ಲಿ ಅನ್ನೋದ್ರಾಗ ಕತ್ತೆಗಿಂದ ಮನುಷ್ಯ ಎದ್ದ. ಅವು ಕತ್ತೆಗಳ ಹೋಗಿದವು, ಕತ್ತಿ ಜೋಡಿನೇ ಹೋಗಿದ್ದೇವ, ನಾಚಿಕೆಲ್ಲ ಮಾನಿಲ್ಲ ಮರ್ಯಾದೆಲ್ಲ. ಪೊಗಸಡೆ ಸಿಗುತ್ತದ ನನಗೂ ಇರಲಿ ನಮ್ಮ ಅಪ್ಪಗೂ ಇರ್ಲಂತ ಹಂಗೆ ಕತ್ತೆಗೆ ಹೋಗ್ಯಾನ ಅವ. ಪರಮಾತ್ಮ ಗಾಬರಿ ಅದ, ಅಲ್ಲೋ ಕತ್ತುಗಳೇನ ಬಂದವ, ನೀ ಯಾಕೆ ಬಂದು ಯಾವ್ರದಾಗ? ಪರಮಾತ್ಮ ನನಗೆ 40 ಸಾಕಲ್ಲ, ಆ ಕತ್ತಿದೊಂದು 20. ಅವ ಅಂದ ಹುಚ್ಚುಗೊಟ್ಟಿ ಕತ್ತಿ ಅಂತ ಕತ್ತಿನೇ ಒಲ್ಲೆ ಅನ್ನಕತ್ತದ. ಅವು ತೊಗೊಂಡು ಏನು ನೀ ಏನು ಮಾಡ್ತಿದಿ? ಇಲ್ಲಿ ನಮಗೆ 40 ವರ್ಷ ಸಾಕ, ಆ ಕತ್ತಿದೊಂದು 20 ಕೊಡು. ಬ್ಯಾಡು ಅಂದ, ಇಲ್ಲಿ ನನ್ನ ಕತ್ತಿದೊಂದು 20 ಆಯ್ತು ನಡಿ ತಥಾಸ್ತು ಅಂದ ಬಂದ. ಏಟದು ರೀ? 60 ಅದು.
ಯಾವಾಗಿಂದ ಕತ್ತಿಗಳು ಹೋಗಿ ಸ್ಟ್ರೈಕ್ ಮಾಡಿ ಬಂದಿದ್ದು ನಾಯಿಗಳಿಗೆ ಗೊತ್ತಾಯ್ತು. ಏನ್ರಿ ಇವು ಒದರ್ತಾವ ನೋಡಿ ನಾಯಿ, ಏನ್ರಿ ನಾಯಿಗಳಿಗೆ ಗೊತ್ತಾಗ್ಬಿಡ್ತು. ಯಾವಾಗಿಂದ ನಾಯಿ ಗೊತ್ತಾಗ ಅಂತ ಕತ್ತಿ ಅಂತ ಕತ್ತಿಗೆ 20 ಕೊಟ್ಟು ನಮ್ಮದೇನದ ಕೆಲಸ ಅಂದ್ವಿ ಭೂಮಿ ಮೇಲೆ. ಯಾರ್ದಾರ ಮನೆ ಕಾಯ್ಬೇಕು, ಅವ್ರು ಹಾಕಿದ ಹಳಸಿದ್ದು ಗೊಳಿಸಿದ್ದು ತಿನ್ಬೇಕು. ಮತ್ತು ಅಪ್ಪಿ ತಪ್ಪಿಂದ ಇವ್ರಿಗೆ ನಿದ್ದೆ ಹತ್ತದಾಗ ಯಾರೇ ಕಳ್ಳರು ಬಂದರು ನಾವು ಬೊಗಳದೆ ಬಂದ್ರೆ ಸುಮ್ಮನೆ ಬೊಗಳ್ತತ್ತು, ಮತ್ತೆ ಕಲ್ತೊಂಡು ನನಗೆ ಹೊಡಿತಾವ. ಹಾಂ, ಏ ಇದು ಯಾರು ಕಿರಿಕಿರಿ ಹೇಳ್ಯಾರ, ಬ್ಯಾಡ ನಮಗೆ, ನಾವು ಹೋಗೋ ಸ್ಟ್ರೈಕ್ ಮಾಡಿ ನಡೆಯತ್ತಿ ಕೊಣ. ಇವು ಹಾದು ಇವು ಹೋಗಿ ಇವು ಬ್ಯಾರೆನೇ ಬೊಗಳಕತ್ತಾವ. ಅಲ್ಲಿ ಶಿವ ಕೈಲಾಸದಾಗ ಹೋಗಿ ಇವು ನಾಯಿಗಳು ಆತ್ ಮಾಡ್ತಿದ್. ಏಸು ಏಕ್ ಸೂರು ಹಿಡ್ದಾವ ನಾಯಿಗಳು. ಕನ್ನಡ ಮಾತಾಡ್ತಾವ ಗೊತ್ತಲ್ಲ ನಿಮ್ಗೆ? ಹೇಳಿನಿಲ್ಲ ನಿಮ್ಗೆ ನಾ ಕನ್ನಡ ಮಾತಾಡ್ತಾವ ನಾಯಿ. ಆ ಓಣೆ ನಾಯಿ ಈ ಓಣಿಗೆ ಬಂದಾಗ ಈ ಓಣೆ ನಾಯಿ ಆ ಓಣಿ ನಾಯಿ ಮಾತಾಡಿಸ್ತದ ನೋಡ್ರಿ ನೀವು. ನೀವ್ಯಾರು ನೀವ್ಯಾರು ಮಾಡ್ತಿರ್ತ ಮಾಡ್ತದಿಲ್ಲ. ಆ ಓಣೆ ನಾಯಿ ಹೇಳ್ತಾ ನಾವು ಗೌಡ್ರು ನಾವು ಗೌಡ್ರು ನಾವು ಗೌಡ್ರು ಅನ್ಕೋತ ಹೋಗ್ಬಿಡ್ತು. ಯಾಕ್ರಿ ಮಜಾ ಮಾತಾಡ್ತಾವ ನೋಡಿ. ಆ ಓಣೆ ನಾಯಿ ಈ ಓಣಿಗೆ ಬಂದಾಗ ಈ ಓಣೆ ನಾಯಿ ಆ ನಾವು ನಾಯಿ ನೋಡಿ ಮಾತಾಡಿಸ್ತದ. ಬಂದು 10 ದಿವಸ ಆಯ್ತು ನೀವು ಒಬ್ರೇ ಮಾತಾಡ್ಸಿರಿ, ಕರೆ ಹೇಳ್ರಿ ನೋಡೋಣ. ಎಲ್ಲಿನ ಹಿಂಗಿನ ಮಂಗಳಾರತಿ ನಡೆದ್ರಾಗ ಆ ಕಡೆ ಗಂಗಾ ಡಣ್ಣ ಹಂಗೆ ನಮಗೇನು ನಮಸ್ಕಾರ ಬೇಡ, ಮಾತಾಡ್ಸಬೇಡ, ಚಮತ್ಕಾರ ಬೇಡ, ಸೀದಾ. ಇನ್ನ ಇಲ್ಲಿ ಮಂಗಳಾರತಿನೇ ಇಲ್ಲ, ಇನ್ನ ಮಂಗಳಾರತಿ ಇನ್ನ ಮಾಡ್ತಾರೆ ಮಾಡ್ತಾರೆ ಅನ್ನೋದಕ್ಕೆ ಆ ಕಡೆ ಲಕ್ಷ್ಯ ನಿಮ್ಗೆ ಯಾರು ಮಾತಾಡ್ಸು. ಪಾಪ ಅವು ನಾಯಿಗಳು ಎಟ್ಟು ಕಾಜಿ ನೋಡ್ರಿ. ಆ ಕಡೆ ಓಣೆ ನಾಯಿ ಓಣಿಗೆ ಬಂದಾಗ ಇದನ್ನು ಈ ಓಣೆ ನಾಯಿ ಅದಕ್ಕೆ ಮಾತಾಡ್ಸ್ತದ, ಪರಿಚಯ ಮಾಡ್ಕೋತದ. ನೀವ್ಯಾರು ನೀವ್ಯಾರು ಅಂದ್ಕೊಳ್ಳೋಣ ಇದು ಅಂತ ನಾವು ಗೌಡ್ರು ನಾವು ಗೌಡ್ರು ಅನ್ಕೋತ ಹೋಗ್ಬಿಡ್ತದ. ಗೊತ್ತದಿಲ್ಲ ಎಷ್ಟು ಚಂದ ಮಾತಾಡಿಸ್ತದ್ರಿ. ಇವು ಹೋಗಿ ಅಲ್ಲಿ ವಾತ್ ಒದರ್ಲಕತ್ತು. ಪರಮಾತ್ಮ ಬಂದ, ಅಲ್ಲೋ ನೀವ್ಯಾಕೆ ಒದರ್ಲಕತ್ತಿರಲ್ಲ ಅಲ್ಲ ಪರಮಾತ್ಮ, ಕತ್ತಿ ಅಂತ ಕತ್ತಿಗೆ ಅಂದ್ರೆ 20 ಕೊಟ್ಟಿದ್ದಿ, ನನಗ್ಯಾಕೆಂದ 40, ನಮಗೂ 40 ಬೇಡ, ನಮಗೂ ಕತ್ತಿ ಹಂಗಂದ 20 ಕೊಡು. ಮಗನ ಎಲ್ಲರೂ ಹಿಂಗೆ ಬಂದ್ರೆ ಹುಡುಗಡಿಗೆ ಚಿರಣ ಮಕ್ಕಳು ಸುಮ್ಮ ಹೋಗ್, ಈಗ ಏನು ಕೊಟ್ಟಿನಿ ಕೊಟ್ಟಿ ಸುಮ್ಮ ಹೋಗಂದ ಪರಮಾತ್ಮ. ಇಲ್ಲ ಇಲ್ಲ ಅಂತ ಕತ್ತಿ ಅಂತ ಕತ್ತಿಗೆ 20 ಕೊಟ್ಟಿದಿ, ನನಗೆ ಬೇಡ ಪರಮಾತ್ಮ, ನನಗೂ ಕೂಡ 20 ಕೊಡುವತ್ತಿ ಕೂಡ ನಾಯಿ ಜಗಳ ತೆಗೆದು. ಹೌದು, ಮತ್ತು ಈಗ ಕತ್ತಿದೇನೋ ಮನುಷ್ಯಾಗ ಅಂದ ಕೊಟ್ಟೆ, ನಿಮ್ಮದು ಯಾರಿಗೆ ಕೊಡಬೇಕು? ಇಟ್ಟನ್ನೋದ್ರೊಳಗಂದ ನಾಯಿಗಳದಂದು ಎದ್ದು ನೇವ ಇವ ಎಲ್ಲದ್ರಾಗೂ ಇರ್ತಾನೆ. ನೀವು ನೋಡಿ, ನೀವು ನಾಳೆ ಎಲೆಕ್ಷನ್ ಬಂದು ಅಂತಂದ್ರೆ ಕಾಂಗ್ರೆಸ್ದಾಗೂ ಇರ್ತಾನೆ, BJPಯಾಗೂ ಇರಾವನೆ, JDSದಾಗೂ ಇರಾವನೆ. ಯಾರು ಬರ್ತಾರ ಅವ್ರ ಜೆಂಡ ಹಿಡ್ಕೊಂಡು ತಿರ್ಗಾಡವ. ಅವ್ರು 200 ರೂಪಾಯಿ ಕೊಟ್ರಂದ್ರೆ ಅದ್ರ ನಿಶೆ ಕೊಡೋದಿನಂದ್ರೆ ನಿಶೆ ಎಳೆತಾನ. ಹಿಂಗೆ JDS JDS ನಿಶೆ ಇಳೀತು ಕಾಂಗ್ರೆಸ್ಗೆ ಬರ್ತಾನೆ. ಮತ್ತೆ ಯಾಕಡೆ ಸಿಗುತ್ತದ ಆ ಕಡೆ ಹೋಗೋದೆ. ನಮಗೇನು ಹಿಂಗೆ ನಿಯತ್ತ ಏನ್ರಿ, ಹಿಂಗೆ ಅಭಿಮಾನ ಸ್ವಾಭಿಮಾನ ನಿಯತ್ತ ಅಂತಕ್ಕಂಥ ಇಲ್ಲ. ಒಟ್ಟು ಎಲ್ಲರ ಏನು ಸಿಗುತ್ತದಲ್ಲ ಆ ಕಡೆ ಹೊಂಟ್ಬಿಡೋದು. ಯಾವಾಗಿಂದ ನಾಯಿಗಳಂದ ಇಲ್ಲ ಪರಮಾತ್ಮ ನನಗೆ 20 ಕೊಡು, ಮತ್ತು ನಿನ್ನೂ ಯಾರಿಗೆ ಕೊಡಬೇಕು ಅಟ್ಟ ಅನ್ನೋದ್ರಾಗಂದ ಆ ನಡಬರ್ಕಂದ ಮನುಷ್ಯ ಎದ್ದ. ಯಾವಾಗಂದ ಎದ್ದ, ಯಾಕೋ ನೀ ಯಾಕೆ ಬಂದಿದಿ? ಇಲ್ಲ ಪರಮಾತ್ಮ ನನಗೆ 60 ಸಾಕಾಗಲಾಗ್ಯಾವ, ಅವ್ನ ನಾಯಿದೊಂದು 20 ಕೊಡು ಅಂದ. ಏನ್ರಿ ನಾಯಿದೊಂದು 20 ಬ್ಯಾಡ ನಿನಗೆ ಭಾಳ ಹಾಕದ ಆಗಲೇ ನಿನಗೆ ಒಂದು 60 ಆಗ್ಯಾವ, ಬ್ಯಾಡ ಅಂತ ಪರಮಾತ್ಮ ಅಂದ. ಇಲ್ಲಿಲ್ಲ ನಮಗೆ ಸಾಕಾಗಲಾಗ್ಯಾವ, ಆ ನಾಯಿದೊಂದು 20 ಕೊಡು ಅಂದ. ನಾ ಏನು ಮಾಡಲಿ, ತಥಾಸ್ತು ಅಂದ. ತೊಗೊಂಡು ಹೋಗಿ. ಏಟದು ಇರೋದಕ್ಕೆ 80 ಅದು ಬತ್ತು ಭೂಮಿಗೆ. ಇವೆಲ್ಲ ಹೋಗಿ ಬಂದಿದ್ದು ಗೋಗಿ ಗೊತ್ತಾಯ್ತು. ಗೋಗಿ ಗೋಗಿ ಗೊತ್ತಾವಲ್ಲ ನಿಮಗೆ, ಇವೆಲ್ಲ ಹೋಗಿ ಬಂದಿದ್ದು ಗೋಗಿ ಗೊತ್ತಾಯ್ತು. ಅದು ಗೋಗಿ ಹತ್ತು ಇನ್ನ ಅವು ಮನೆಯರಿ ಕಾಯ್ತಾವ, ಇವಿನ್ನ ಕಲ್ಲ ಮಣ್ಣಾರಿ ಹೊರ್ತಾವ. ನಂದೇನದ ಕೆಲಸ, ಎಲ್ಲರೇ ಯಾರಾದ್ರೂ ಕುಂಬಿ ಮ್ಯಾಗ ಕೂತ್ಕೊಂಡು ಕಣ್ಣು ಬಿಡ್ಕೋತ ಕುಂದ್ರದು ಏನು ಕೆಲಸ? ಹೌದಲ್ರಿ, ನಂದೇನು ಕೆಲಸ ಅದ, ಬೇಡ ಬೇಡ ತೊಗೊಂಡು ಇದನ್ನು ಹೋಗಿ ಸ್ಟ್ರೈಕ್ ಮಾಡ್ತು. ಏ ನನಗೂ ಪರಮಾತ್ಮ ನನಗೂ 40 ಬೇಡ, ನನಗೂ 20 ಕೊಡು, ನಿನ್ನೂ ಯಾರಿಗೆ ಕೊಡಬೇಕು? ಅಷ್ಟೊಂದಕ್ಕೆ ಮನುಷ್ಯ ಅಲ್ಲೇ. ಏನ್ರಿ ಅಷ್ಟೊಂದಕ್ಕೆ ಮನುಷ್ಯ ಅಲ್ಲೇ. ಯಾವಾಗಿಂದ ಗೂಗಿದೊಂದು 20 ನನಗೆ ಕೊಡುವತ್ತಂದ. ಯಾವಾಗಿಂದ ಗೂಗಿದೊಂದು 20 ನನಗೆ ಕೊಡೊಂದು ಬ್ಯಾಡ ನಿನ್ನ ಬಾಳಕ್ಕವು ಎಟ್ಟು ಹೇಳಿದ್ರು ಕೂಡ ಕೇಳಿಲ್ಲ. ಕಡೆಗೆ ಆ ಗೋಗಿದೊಂದು 20 ಮನುಷ್ಯ ಕೊಟ್ಟ. ಏಟದು? 100 ಅದು. ನಿಜವಾದ ಮನುಷ್ಯ ಜೀವನ ಕಳೆದ ಎಲ್ಲಿತನ ರೀ? ಎಲ್ಲಿತನ ಜೀವನ ಕಳೀತಾನ? ನಿಜವಾದ ಜೀವನ ಕಳೀತಕ್ಕಂಥದ್ದು 40. ಏನ್ರಿ ಒಂದು 15-20 ವರ್ಷ ತನಕ ಬಾಲ್ಯಾವಸ್ಥೆ ಕಳೀತಾನ. 20ರಿಂದ 30-35 ಇರ್ತಾನ, ಯೌವನಾವಸ್ಥೆ ಒಳಗೆ ಕಳೀತಾನ, ಮದುವೆ ಗಿದಿ ಮಾಡ್ಕೋತಾನ, ಅಗದಿ ಹೆಂಡತಿ ಜೋಡಿ ಚೈನಿ ಹೊಡಿತಾನ, ಸಿನಿಮಾ ನೋಡ್ತಾನ. ಯಾವಾಗ ಅಂದ ಒಂದು ಎರಡು ಮಕ್ಕಳಾದವು ಅಂತಂದು ಕೂಡ 40 ಇರ್ತಾನೆ, 2 ಮಕ್ಕಳಾಕವ ಸುಖದಿಂದ ಇರ್ತಾನ. ಏನ್ರಿ ಯಾವಾಗಿಂದ 40 ದುಡಿಲಕ್ಕೆ ಚಾಲು ಮಾಡ್ತಾನೆ. ಯಾಕ? ಮಕ್ಕಳು ನಡ್ದಾನಲ್ಲ, ಹೆಂಡ್ರಿಗೆ ಆಗ್ಬೇಕು, ಮಕ್ಕಳಿಗೆ ಆಗ್ಬೇಕು, ಅವ್ರಿಗೆ ಆಗ್ಬೇಕು, ಇವ್ರಿಗೆ ಆಗ್ಬೇಕು, ದುಡಿ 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 ದುಡಿದು ಏನ್ರಿ ನಾಳೆ ಮುಂದಿನ ವರ್ಷ ಏನು ಆಚೆ ವರ್ಷ ಏನು ಹಿಂಗೆ ಅನ್ಕೋತ ಏನ್ರಿ ದುಡಿ ದುಡಿ ದುಡ್ದು ಯಾರೇ ಬಂದು ಏನು ಮರ ನಿಮ್ಮ ಅಪ್ಪ ಏನು ಕತ್ತಿ ದುಡ್ದಂಗೆ ದುಡಿತಾನೋ ಮರ ಅಂತ. ಕತ್ತಿ ದುಡ್ದಂಗೆ ದುಡಿಯೋದಲ್ಲ, ಅದು ಕತ್ತಿನೇ ಅದದು, ಅದು ಕತ್ತಿ ಅದದು. ಕತ್ತಿ ದುಡ್ದಂಗೆ ದುಡಿತದ, ಕಲ್ಲು ಬರ್ತದ, ಮಣ್ಣು ಬರ್ತದ, ನೀರು ತರ್ತದ, ಏನೋ ಮಾಡ್ತದೆ, ಯಾರ್ದಾರ ಹೊಲ್ದಾಗ ದುಡಿತದ, ತನ್ನ ಹೊಲ್ದಾಗ ದುಡಿತದ. ಎಷ್ಟು ಕಷ್ಟ ಬಂದ್ರು ಕೂಡ ಕತ್ತಿ ದುಡ್ದಂಗೆ ದುಡ್ದು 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 ಇದು ಕಾಲು ಅದು ತಿಳ್ಕೊರಿ. ಕಾಲು ಡೊಂಕ ಅದು ಅಡ್ಡುಣಿಗೆ ಆದಂಗೆ ಅದು ಇದು ಮನೆ ಹಿಡಿತು. ಮನೆ ಹಿಡಿದು ಕೂಡ ಇಟ್ಟಾಗೋದ್ರಾಗ ಮಕ್ಕಳು ಕಾರ್ಬಾರ್ ಕಸ್ಕೊಂಡಿರ್ತಾರೆ. ಕಾರ್ಬಾರ್ ಕಸ್ಕೊಂಡು ಮಕ್ಕಳನ್ನ ಕಾರ್ಬಾರ್ ಮಾಡ್ತಿರ್ತಾರೆ. ಮತ್ತು ಇದ್ರದ್ದು ಏನ್ರ ಕೆಲಸ ದುಡಿಲಕ್ಕೆ ತಾಕತ್ತಿಲ್ಲ. ಮನೆ ಕಟ್ಟಿ ಕಟ್ಟಿ ಮ್ಯಾಗ ಕೂತಂದು ಒಂದು ಸೌಂಡ್ ವರ್ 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 ಒದರ್ಲಕ್ಕೆ ಚಾಲು ಮಾಡ್ತಾನೆ. ಏನ್ರಿ ಸ್ವಸ್ಥರಿಗೆ ಸೇರಂಗಿಲ್ಲ, ಹೆಂಡತಿಗೆ ಸೇರಂಗಿಲ್ಲ, ಮಕ್ಕಳಿಗೆ ಸೇರಂಗಿಲ್ಲ. ಅದೇ ಹಂಗಾಯ್ತು ಇದು ಹೆಂಗಾಯ್ತು, ನಾವು ಕಲ್ಲು ಹೊರ್ತಿದ್ದೆ ಮಣ್ಣು ಹೊರ್ತಿದ್ದೆ, ಇವೇನು ಮಾಡ್ತಾವ ಅವೇನು ಮಾಡ್ತಾವ ತಂದೊಂದು ಸೌಂಡ್ ವರ್ ವರ್ ವರ್. ಯಾರೇ ನೋಡಿದ್ರು ಏನು ಒದರ್ತವ ನೀನು ನಾಯಿ ಒದರ್ದಂಗೆ ನಿಮ್ಮ ಮುದುಕ. ಅದು ನಾಯಿ ಒದರ್ದಂಗೆ ಒದರೋದಲ್ಲ, ಅದು ನಾಯಿ ಜನ್ಮದದಕ್ಕೆ 60ರಿಂದ 80 ತನಕ ಒದರ್ತದ ಒದರ್ತದ ಒದರ್ತದ. ಯಾಕ್ರಿ ಒದರ್ತದಿಲ್ಲ ನೋಡಿ ನೀವು, ಒಂದೊಂದು ಭಯಂಕರ ಒದರ್ತಿರ್ತಾವ ಮುದುಕರು. 60ರಿಂದ 80 ತನಕ ಭಯಂಕರ ಒದರ್ತಿರ್ತಾವ. ಏನ್ರಿ ಒಂದು ಕಡೆ ಕೆಮ್ಮ, ಒಂದು ಕಡೆ ಗೋರ, ಇವೆಲ್ಲ ಹತ್ತಿರ್ತಾವ. ಹೌದಾ ಇಲ್ಲ? ಬೀಡಿ ಗಿಡಿ ಸೇದಿರ್ತದೆ ಮೊದಲ. ಅದಕ್ಕಾಗಿ ಬೀಡಿ ಸೇದೋರ್ದಿಂದ ಒಂದು 3 ಲಾಭವ. ಬೀಡಿ ಸೇದೋರದಿಂದ ಬೀಡಿ ಸೇದೋರ ಮನೆ ಕಳ್ತನ ಆಗಲ್ಲ.
ಸುಳ್ಳಲ್ಲಿ ನಿಮಗೆ ಹೇಳೋದು ಬೆಸ್ಟ್ ಹೇಳ್ತೀನಿ ಕೇಳಿ ನಿಮ್ಗೆ. ಬೀಡಿ ಸೇದವ್ರ ಮನೆ ಕಳತನ ಆಗಲ್ಲ. ಆಮೇಲೆ ಬೀಡಿ ಸೇದವ್ರಿಗೆ ನಾಯಿ ಕಚ್ಚಲ್ಲ, ಬೀಡಿ ಬಿಗೆಯವ್ರಿಗೆ ನಾಯಿ ಕಚ್ಚಲ್ಲ. ಆಮೇಲೆ ಬೀಡಿ ಬಿಗೆಯವ್ರಿಗೆ ಅಂದ್ರೆ ಬೀಡಿ ಕೂದಲು ಬೆಳಗಾಗಲ್ಲ. ಹೆಂಗದ ಮಜಾ ರೀ. ಬೀಡಿ ಸೇದವನಿಗೆ ಮನೆತನ ಕಳ್ಳತನ ಆಗಲ್ಲ, ಬೀಡಿ ಸೇದವನಿಗೆ ನಾಯಿ ಕಚ್ಚಲ್ಲ, ಆಮೇಲೆ ಅಂದ್ರೆ ಬೀಡಿ ಸೇದವನಿಗೆ ತಲೆ ಬೆಳಗಾಗಲ್ಲ. ಮೂರು ಲಾಭ ನೋಡಿ ಬೀಡಿ ಸೇದವನು. ಅದೇ ಹಂಗ್ರಿ ಅಂತೀರೇನು ನೀವು? ಈ ಬೀಡಿ ಸೇದಿ ಸೇದಿ ಅಂದ್ರೆ ಡಗ್ ಹತ್ತಿರ್ತದ ಏನ್ರಿ, ಇದ್ರ ಮನೆ ಕಳ್ತನ ಆಗಂಗಿಲ್ಲ. ಯಾಕಂದ್ರೆ ಇದು ಬೆಳಗನ ಮಕ್ಕೊಳಲ್ಲ, ಮನ್ಯಾಗ ಒಳಗೆ ಮಕ್ಕೊಂಡ್ರೆ ಇದ್ರ ಕಿರಿಕಿರಿ ತಾಳದಲ್ಲಕ ಹೊರಗೆ ಕಟ್ಟಿಗೆ ಮನೆಗೆ ಸಿರ್ತಾವ. ಇದಕ್ಕೆ ಇವ ಮನೆ ಮುಂದೆ ಮಕ್ಕೋಣ ಮಾಡ್ತಿರ್ತಾರೆ ನೋಡ್ರಿ, ನಾವು ಡಗ್ ಹತ್ತಿ ಹತ್ತಿರ್ತದಲ್ರಿ, ದಮ್ಮ ಕೆಮ್ಮ ಹತ್ತಿ. ಹಾಂ ಹ್ಞೂ ಹಾಯವ ಹೊರಗೆ ಒಂದು ಸೌಂಡ್ ನೆಳತಿರ್ತಾವೆಲ್ಲ, ಯಾವಾಗಿಂದ ನೆಳತಿರ್ತಾವ ಇವು ಬೆಳಗನಂದ ಎಚ್ಚರಿದ್ದಂಗೆ ಇರ್ತಾವಲ್ರಿ. ಮತ್ತು ಇವ್ರ ಮನೆ ಕಳ್ತನ ಹೆಂಗೆ ಹಾಕವ್ ಹೇಳ್ರಿ? ಬೆಳಗನ ಕಳ್ತನ ಹಾಕವ್ರ ಇವ್ರ ಮನೆ. ಯಾಕಂದ್ರೆ ಬೆಳಗನ ನೆಳತಿದ ಬೆಳಗನ ಎಚ್ಚರಿರ್ತಾನೆ, ಇವ್ನ ಮನೆ ಕಳ್ತನ ಆಗಲ್ಲ. ಈ ಬೀಡಿ ಸೇದೊಂದಿಂದ ಬೀಡಿ ಸೇದೊಂದು ನಾಯಿ ಕಚ್ಚಲ್ಲ. ಯಾಕೆ ನಾಯಿ ಕಚ್ಚಲ್ಲ ಅಂತಂದ್ರೆ ಕೈಯಾಗ ಅಂದ್ರೆ ಡಗ್ ಹತ್ತಿ ಅಂದ್ರೆ ನಡ್ಲಕ್ಕಾಗಂಗಿಲ್ಲ, ಕೈಯಾಗ ಬಡಿಗೆ ಹಿಡ್ದಿರ್ತದೆ. ಹೌದಾ ಇಲ್ಲ? ಬಡಿಗೆ ಹಿಡಿದ್ರೆ ಕೈಯಾಗ ಬಡಿಗಿದ್ರೆ ನಾಯಿ ಕಚ್ತಾವ್ರೆ, ಕಚ್ಚಲ್ಲ. ಇವನ್ ತಲೆ ಬೆಳ್ಳಗೂ ಆಗಲ್ಲ. ಯಾಕಾಗಲ್ಲ? ಆಗೋದಕ್ಕಿಂತ ಮೊದಲೇ ಕುಣಿಗೆ ಹೋಗ್ಕದ ಇದು. ಏನ್ರಿ ತಲೆ ಬೆಳಗಾಗೋದಕ್ಕಿಂತ ಮೊದಲೇ ಕುಣಿಗೆ ಹೋಗದ, ಮತ್ತೆ ಇದ್ರ ತಲೆ ಹೆಂಗೆ ಬೆಳಗಾದ? ಹೌದಾ ಇಲ್ಲ? ಯಾವಾಗಿಂದ 80 ವರ್ಷ ನಾಯಿ ಒದರ್ದಂಗೆ ಒದರ್ತದ, ಮುಂದೆ ಒದರಿ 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 ಇದಕ್ಕೆ ಲಕ್ವ ಹೊಡಿತದ. ಲಕ್ವ ಹೊಡಿತು, ಕೈಯ ಬಾಯಿ ವಂಕ ಮಾಡಿ ನಡ್ಲಕ್ಕಾಗಂಗಿಲ್ಲ, ಹೇಳಕ್ಕಾಗಂಗಿಲ್ಲ. ಒಂದು ಚೀಲ ತಟ್ಟು ಹಾಸಿರ್ತಾರ, ಮಗ್ಲೊಂದು ತಂಬಿಗೆ ತುಂಬಿಟ್ಟಿರ್ತಾರ. ಏನ್ರಿ ಮಕ್ಕೊಂಡಿರ್ತದ ನೋಡ್ರಿ ನೀವು, ನಿಮ್ಮ ಮನೆಗೆ ಯಾರು ಬರ್ರಿ ಹೋರಿ ಏನು ಕೇಳಿ ಸುಮ್ಮ ನೋಡ್ಕೋತ ಬೀಳ್ತಾನ. ನೀವೇ ಹೋಗಿ ಮಾತಾಡೋ, ಮುತ್ಯಾ ಉಣ್ತಿದೇನು, ಏನು ಊಟ ಯಪ್ಪ, ಎಂತಿಂತ ಕೊಯ್ಲಕತ್ತಾನ, ನನಗೆ ಯಾಕೆ ಇಟ್ಟಾನ, ಯಾಕ್ರಿ ಕೊನೆಗೆ ಅಂತಾವಿಲ್ಲ. ಏನ್ರ ಉಣ್ತಿದೇನು, ಏನು ಬ್ಯಾಡು ಯಪ್ಪ. ಹ್ಞೂ, ಒಂದೊಂದು ಮುದುಕರು ಕೆಟ್ಟ ಕ್ವಾಡಗಿರ್ತಾವ್ರಿ ಅಂಥ ಟೈಮ್ದಾಗ ನಂತಾವ, ಮುತ್ಯಾ ನಿನ್ನ ಕೊನೆ ಆಸೆ ಏನ್ರಿ ಆದೇನು, ಆಕೆಗೆ ನೋಡಂಗಾಗ್ಯದ ಯಪ್ಪ. ಮುದುಕಿಗೆ ನೋಡಂಗಾಗ್ಯದ. ಏನು ಮಾಡವನ ಮುದುಕಿಗೆ ನೋಡಿ ಲಕ್ಕೋ ಹೊಡ್ಕೊಂಡು ಇದೇ ಬಿದ್ದದ ಅಲ್ಲ, ತಾ ಹೊಂಟನ ಕುಣಿಗಿ. ಮುತ್ಯ ಏನ್ರಿ ಕೊನೆ ಆಸೆ? ಅವು ಮುದುಕಿಯರಿಗೂ ಕೇಳಿ ನೀವು ಮುದುಕಿಯರು, ಆಯಿ ಏನ್ರಿ ಆದೇನು ಆಸೆ, ನಾ ಹೊಂಟ್ಯಾ. ಮುದುಕು ಯಾರು ನೋಡ್ತಾರ, ಅವನಿಗೆ ಉಣಿಸ್ತಾರೆ ಯಾರು, ತಿನ್ನಿಸ್ತಾರ? ಯವ್ವ ನೀವು ಹೋಗಿ ಉಣಿಸೋರು ಉಣಿಸ್ತಾರೆ, ತಿನ್ಸೋರು ತಿನ್ನಿಸ್ತಾರೆ. ಏನು ಹುಟ್ಟಿನಿಂದ ನೀನೇ ಬಂದಿದೆ, ಹೌದಲ್ರಿ? ಭಾರಿ ಮಜಾ ಇರ್ತದೆ ನೋಡು ಸಂಸಾಕ್ರಿ. ನಾವು ಮಾತಾಡ್ಸ್ಲಕ್ಕೆ ಹೋಗಿರ್ತೀವಿ, ಯಾರು ಮತ್ತು ಒಬ್ಬ ಕಾಜಿ ಭಕ್ತನ ಲಿಂಗಾಯತರ ಹೊಟ್ಯಾಗ ಹುಟ್ಟ್ಯಾದ, ಅದೇನು ಮಠಕ್ಕೆ ಬಂದಿದ್ದು ಅಲ್ಲ ಹೋಗಿದ್ವು ಅಲ್ಲ, ಏನು ಊರಾಗ ಮುಂದೆ ನೋಡ್ರಿ ಗುರುಗಳು ಬಂದಿಲ್ಲ ಅಂತಾರಪ್ಪ ಅಂತ ಕೊಡೋದು. ನಾವು ಒಂದು ಬಿಸ್ಕಿಟ್ ಪುಡಿ ಹಿಡ್ಕೊಂಡು ಹೋಗಿರ್ತೀವಿ.
ಹೋಗಿ ಮಾತಾಡ್ಲಕ್ಕೆ ಹೋಗಿ, ಯಾಕಪ್ಪ ಯಜಮಾನ ಆರಾಮಿದೇನು? ಏನು ಆರಾಮೋ ಯಪ್ಪ, ಹಾಂ ನನ್ನ ಮಕ್ಕಳೇ ಸೇರಲಾಗ್ಯಾವ. ನಮ್ಮ ಮೊನ್ನೆ ಒಂದು ಹೋಗಿದ್ದೆ ಮಾತಾಡ್ಸಕ್ಕೆ, 4 ಗಂಡಸು ಮಕ್ಕಳವ್ರಿ, ಒಂದು ಅದಕ್ಕೆ ಅನ್ನ ಹಾಕಲು. ಏನ್ರಿ ಬಾಗಲು ಸುಳಿಕೆ ಒಗದಾವ, ಅದಕ್ಕೆ ಒಗದು ಒಂದು ಅನ್ನ ಹಾಕಲ್ಲ ಅವ. ಪಾಪ ಮೊದಲು ಚಲೋ ಐತ್ ಮನುಷ್ಯ ಅವ, ಯಾರು ಅನ್ನ ಸ್ವಸ್ಥನ ಅನ್ನ ಹಾಕಲ್ರು, ಮಕ್ಕಳು ನೋಡಲ್ರು. ಕಡೆಗೆ ಅಂದ ನಾವು ಮಾತಾಡ್ಸ್ಲಕ್ಕೆ ಹೋದೆ, ಯಾಕೋ ಹಿಂಗ ಅಂದ, ಏನು ಮಾಡ್ಯಪ್ಪ, ಯಾವ ಮಕ್ಕಳು ಅನ್ನ ಹಾಕಲಾಗ್ಯಾವ, ಸಾಕು ಸಾಕಾಗ್ಯದ ನನಗೆ, ಯಾಕೆ ಒಯ್ಯಲಾಗ್ಯಾನ, ನನ್ನ ಕರ್ಕೋರೋಯಪ್ಪ ಅಂದ. ನಾಂದೆ ಕರ್ಕೊಂಡ್ಕೊಂಡು ಕರ್ಕೊಳಕ್ಕೆ ನಾನು ಇದು ಬಿಟ್ಟಿದ್ದೇನೆ, ದೊಡ್ಡ MBBS doctor ಅನ್ನಿ ಕರ್ಕೊಳಕ್ಕೆ ಡ್ಯೂಟಿಗೆ ಸುವಟ್ಟಿನಿ, ಇನ್ನೂ ಚಂದ ಬದುಕ್ಬೇಕು ನೀ. ನೀವೊಂದು ಬೆಸ್ಟ್ ಐಡಿಯಾ ಹೇಳ್ತೀನಿ ತೊಗೊಂಡು ಮಡ್ದಂದು ಒಂದು ಸ್ಟೀಲ್ ಡಬ್ಬಿ ಇತ್ತು ನನ್ನ ಪೂಜೆದು. ಆ ಸ್ಟೀಲ್ ಡಬ್ಬ್ಯಾಗ ಒಂದು 8 ಕಲ್ಲು ತುಂಬಿ ಹೊಟ್ಟೆ ಇದು ಕಾಯಂ ತೆಲ್ದಿಂಬಿಟ್ಕೋ, ಕೀಲಿ ಹಾಕಿ. ಆ ಕೀಲಿ ಮತ್ತು ನಿನ್ನ ಟೊಂಕನಾಗ ಇರ್ಬೇಕು. ಮತ್ತು ಇದು ಏನದತ್ತಂದು ಯಾರಿಗೆ ತೋರಿಸ್ಬಾರ್ದು. ಏನ್ರಿ ಒಟ್ಟು ಅಳಿಗಾಡ್ಸೋದು, ಸುಮ್ಮ ಇಟ್ಕೊಂಡು ತೆಲ್ದಿಂಬ ಇಟ್ಕೊಂಡು ಕುಂದ್ರದು. ಯಾರು ನನಗೆ ಚಂದ ನೋಡ್ತಾರೆ ಅವ್ರಿಗೆ ಕೊಡ್ತೀನಿ ಇದು ಸಾಯಟ ಅಂತ ಡಬ್ಬಿ ಇಟ್ಟು ಹೇಳಿ ನೀ ಮಕ್ವನಿ ಎತ್ತುಕೊಂಡು ಅಂದು ಅಟ್ಟೆ ಹೇಳ್ದನ್ರಿ ಮುದುಕ. ಹೇಳ್ತೀನಿ, ಏನು ಸ್ವಸ್ಥರ ಕಾಳಜಿ ಮಾಡೋಕೆ, ಬಾದಾಮಿ ಹಾಲು ತರಕ್ಕೆ ಯಾವಾಗ ಏನ್ರಿ? ಅಯ್ಯ ನಾ ಭಾಳ ಕಾಳಜಿ ಮಾಡ್ತೀನಿ ರೀ ಮಾವಾರ, ಹೇಳ್ರಿ ಊಟ ಮಾಡಿ ನೋಡ್ರಿ. ಅದು ಕುಣಿಗೆ ಹೋಲಕ್ಕಾಗಿದ್ದು ಮತ್ತು ಪೈಲ್ವಾನ್ ಆದಂಗೆ ಆಯಿತು. ಆದ್ರೆ ಡಬ್ಬಿ ಮಾತ್ರ ಬಗಲದ್ ಬಿಡಲ್ಲ ಅದ. ಏನ್ರಿ ಕಾಯಂ ಬಗಲಾಗ ಹಿಡ್ಕೊಂಡು ತಿರ್ಗಾಡ್ಲಕತ್ತ. ಕೊಡಗಿದ ಒಂದು ದಿವಸ ಅಂದ ಸತ್ತುಗಳು 4 ಮಂದಿ ಅಣ್ಣ ತಮ್ಮ, ಇನ್ನೂ ಡಬ್ಬೆಗೆ ಏನದ ಗೊತ್ತೇ ಇಲ್ಲ. 4 ಮಂದಿ ಅಣ್ಣ ತಮ್ಮ ಹೊಡೆಪೆಟ್ಟ. ಏ ನಾ ನಮ್ಮ ಅಪ್ಪ ಗುಣಿಸೀನಿ, ನಾ ನಮ್ಮ ಅಪ್ಪ ಗುಣಿಸೀನಿ, ನಮ್ಮ ಅಪ್ಪಗೆ ನಾ ಬಟ್ಟಿದ್ದೀನಿ, ನಮ್ಮ ಅಪ್ಪ ನಾ ಬಟ್ಟಿದ್ದೀನಿ, ಡಬ್ಬಿ ನನಗೆ ಡಬ್ಬಿ ನಿನಗೆ. ಏನ್ರಿ ಕಡೆಗೆ ಇವೆಲ್ಲ ಹೊಡೆದಾಡ್ಕೊಂಡು ಅಂದ ತಲೆ ಹೊಡ್ಕೊಂಡು ಪೊಲೀಸ್ ಬತ್ತು. ಹೌದು ಡಬ್ಬೆಗೆ ಆದೇನು? ಏ ನಮ್ಮ ಅಪ್ಪ ಎಲ್ಲ ಗಳಿಸಿದೆಲ್ಲ ಬಂಗಾರ ಇಟ್ಟಾನಿದ್ರಾಗ. ಅವಾಗೇನ ಪೊಲೀಸರು ನಮ್ಮ ಕಣ್ಣಿದ್ರಿಗೆ ನಾವು ತೆಗಿತೀವಿ ತಡ್ರಿ, ನೀವು ಹೊಡೆದಾಡ್ಬೇಡ್ರಿ ಎತ್ಕೊಂಡು ಯಾವಾಗ ಕೀಲಿ ತೆಗೆದು ನೋಡ್ತಾವೆ, ಇಟ್ಟಿಟ್ಟು ಗುಂಡುಗಳಿತ್ತು. ಹೆಂಗೆ ಮಾಡ್ತೀರಿ? ಹಾಂ, ನೀವು ಇದೊಂದು ಐಡಿಯಾ ಮಾಡಿರಿ, ನೀವು ಒಂದು ಏನು ತಲೆ ಬಿಟ್ಕೊಂಡು ಮಕ್ಕೋರ್ ಅಂದರೆ ಯವ್ವ ಸ್ವಸ್ಥರು ನೋಡ್ತಾರ, ಇಲ್ಲ ನೋಡಲ್ಲ. ಹಾಂ ಹ್ಞೂ ನಾವೆಲ್ಲ ಇಟ್ಟು 80 ವರ್ಷ 100 ವರ್ಷ ತಗೊಂಡು ಅಂತೀವಲ್ಲ, ಪನಿ ಟೈಮ್ದಾಗ ಗೂಗಿ ಕುತ್ತಂಗೆ ಅಂದ ಕುಂತು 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 ಒಂದು ದಿವಸ ಅಂದ ಸತ್ತು ಹೋಗ್ಬಿಡ್ತೀವಿ. ಆದ್ರೆ 100 ವರ್ಷ ನಮ್ಮವಲ್ಲ, ನಮಗೆ ಇನ್ನೂ 50 ವರ್ಷದ ಇನ್ನೂ 30 ವರ್ಷ ಇದು ಯಾವುದು ಕೂಡ ಗ್ಯಾರಂಟಿ ಇಲ್ಲ. 50 ವರ್ಷ ನಾವು ಕಳೆದು ಬಿಟ್ಟು ಎತ್ತಿಕೊಂಡು 50 ವರ್ಷ ಅಂದ ಸಾವಿಗೆ ಸಮೀಪ ಆದೇವು ನಾವು. ಏನ್ರಿ ಸಾವಿಗೆ ಸಮೀಪ ಆದೇವು ನಾವು. ಖುಷಿ ಪಡೋದಲ್ಲ, ದುಃಖ ಪಡೋದು.
ಯಾವಾಗ ಇಲ್ಲಿ ಮಹಾದೇವಿ ಅಕ್ಕ ಏನ್ರಿ ಅವಳು ಎಂಥ ವಿಚಿತ್ರ ಲೀಲೆ ಮಾಡ್ತಾಳೆ ತಗೊಂಡು ಕೇಳಿದ್ರೆ, ಇದ್ರೊಳಗೆ ಅಂದ ಏನದ, ಸುಮ್ಮನೆ ನಾನು ನಿನ್ನ ಸಂಸಾರಿ ಆಗೋಣ ಬಾ ಬಾ ತಗೊಂಡ ಕಿನ್ನರಿಯ ಬೊಮ್ಮಯ್ಯ ಕೈ ಹಿಡಿಲಕ್ಕೆಂದು ಹೋಗಿದ್ದ ಕೈ ಹಿಡಿದಿಲ್ಲ. ಕೈ ಹಿಡಿಲಕ್ಕೆಂದು ಹೋಗೋದ್ರೊಳಗ ಮಹಾದೇವಿ ಅಕ್ಕ ಒಳಗಿನ ಶರೀರದ ಹೊರಗೆ ಹಾಕದ್ಲು, ಹೊರಗಿನ ಶರೀರದ ಒಳಗೆ ಹಾಕದ್ಲು. ಕಿನ್ನರಿಯ ಬೊಮ್ಮಯ್ಯ ಒಳಗಿನ ಶರೀರ ನೋಡ್ಕೊಂಡ ಹಿಂಗೆ ಮೂಗು ಮುಚ್ಕೊಂಡ. ನಾವಿಟ್ಟು ಚಂದ ಯಾಕೆ ಕಾಣ್ತೀವಿ ಗೊತ್ತನು? ನಾ ನಿಮ್ಗೆ ಹೇಳಕತ್ನಲ್ಲ, 7 ಪದರಿನ ಚರ್ಮ ಭಗವಂತ ಕೊಟ್ಟಾನ ತಿಳ್ಕೊಂಡು ಇಟ್ಟು ಚಂದ ಕಾಣಕತ್ತೀವಿ ಹೊರತಾಗಿ ಒಂದು ವೇಳೆ ಚರ್ಮ ಕೊಡದೇ ಇದ್ರ ಒಳಗೆ ಎಷ್ಟು ಹೊಲಸದಂದ್ರಿ. ಒಂದು ಕಡೆಗೆಂದ ಮಲದ ಚೀಲ, ಒಂದು ಕಡೆಗೆಂದ ಮೂತ್ರ ಚೀಲ, ಇನ್ನೊಂದು ಕಡೆಗೆಂದ ಮಾಂಸ ರಕ್ತ ಕೀವ, ಎಷ್ಟು ಗಲೀಜದ ತಗೊಂಡು ಕೇಳಿದ್ರ ಅಪ್ಪಿತಪ್ಪಿ ಸತ್ತ ಬಳಕ ಒಂದು ತಾಸು ಅಂದ ಹೆಚ್ಚಿಗಿಟ್ರಿ ಅಂತಂದು ಹೊಲಸು ನಾರ್ತದ. ಅಟ್ಟು ಹೊಲಸದ ಇದ್ರೊಳಗ ತಿಳಿದು ನೋಡಿದ್ರೆ ಏನೂ ಇಲ್ಲ. ನಾವು ಬರೇ ಮುಖದ ಸೌಂದರ್ಯ ಏನ್ರಿ ರೂಪ ಲಾವಣ್ಯ ತಗೊಂಡು ಅಂತೀವಲ್ಲ, ಒಳಗೆ ಏನೂ ಇಲ್ಲ, ಯಾರ ಒಳಗೂ ಕೂಡ ಏನೂ ಇಲ್ಲ. ನೋಡಿ ನೀವು ಒಳಗಿಂದ ಎಲ್ಲ ಹೊಲಸಾನ ಹೊಲಸು ಮಟ್ಟಿ ತುಂಬ್ಯದ. ಯಾವಾಗ ಇದನ್ನು ನೋಡಿರ್ತಕ್ಕಂಥ ಕಿನ್ನರಿಯ ಬೊಮ್ಮಯ್ಯ ಅಣ್ಣ ಆಗ ಮಾದೇವಕ್ಕಂತಾಳೆ, ಅಣ್ಣ ಈ ರೂಪವನ್ನು ನೋಡಿ ನೀನು ನನ್ನನ್ನು ಮೆಚ್ಕೊಂಡ ಮದುವೆ ಆಗುವಂತ್ಯ ನೋಡು, ನೋಡಿ ಶರೀರದ ಒಳಗೆ ಏನದ ನೋಡು, ಏನು ರೂಪದ ನೋಡತ್ತೆ ಕೊಂಡದು ಯಾವಾಗಿಂದ ತೋರಿಸಲು ತಾಯಿ ನನ್ನ ಕ್ಷಮ ಮಾಡುವ ಒಂದು ಆ ಕಿನ್ನರಿಯ ಬೊಮ್ಮಯ್ಯ. ನಾನಾಗೇನೆ ಸ್ವಂತ ಇಚ್ಛೆಯಿಂದ ಬಂದಿರ್ತಕ್ಕಂಥವನಲ್ಲ, ನನ್ನನ್ನು ಕ್ಷಮ ಮಾಡು, ನನ್ನನ್ನು ಕ್ಷಮ ಮಾಡತ್ತುಕೊಂಡು ಯಾವಾಗ ಕಿನ್ನರಿಯ ಬೊಮ್ಮಯ್ಯ ಅಕ್ಕ ಮಹಾದೇವಿಗೆಂದ ಆ ಕೈ ಮುಗಿತಾನೆ. ಮತ್ತು ಏನ್ರಿ ಹೊರಗೆ ಹಾಕಿರ್ತಕ್ಕಂಥ ಶರೀರವನ್ನು ಮತ್ತೆ ಒಳಗೆಂದ ತಗೊಂಡ್ಲು. ಅವ್ವ ನಿನ್ನನ್ನು ಶರಣರಂದ ಕರ್ಕೊಂಡು ಬಾ ಅಂತ ಹೇಳ್ಯಾರ. ನಡಿಯವ್ವ ನಡಿ, ನಾನು ಕೂಡ ನಾನು ಕೆಟ್ಟವನೇನಲ್ಲ, ನಿನ್ನ ಮೇಲೆ ಯಾವ ಭಾವನೆಯನ್ನು ಕೂಡ ಇಲ್ಲ, ಆದರೆ ಎಲ್ಲ ಶರಣರು ನಿನ್ನನ್ನು ಪರೀಕ್ಷೆ ಮಾಡಿ ಕಲ್ಯಾಣದೊಳಗೆ ತಗೊಂಡು ಬಾ ಅಂದಾರ ತಂದಾಗ ಅದಕ್ಕೆ ನಾನಂದ ಕರೆಯಕ್ಕೆ ಬಂದಿನಿ ಬಾ ತಿಕ್ಕೊಂಡಂದು. ಯಾವಾಗಿಂದ ಅಕ್ಕ ಮಹಾದೇವಿಯನ್ನ ಕರ್ಕೊಂಡೆಂದ ನಡೆದ. ಯಾವಾಗಿಂದ ಅನುಭವ ಮಂಟಪದ ಎದುರಿಗೆ ಬಂದರು. ಯಾವಾಗಿಂದ ಅನುಭವ ಮಂಟಪಕ್ಕೆ ಇನ್ನೇನು ಒಳಗೆ ಬರ್ಬೇಕಂತ ಅನ್ನೋದ್ರೊಳಗೆ ಯಾವ ಕಿನ್ನರಿಯ ಯಾವ ಅಲ್ಲಮ ಪ್ರಭುದೇವರು ಏನ್ರಿ ಶೂನ್ಯ ಪೀಠದೊಳಗಿಂದ ಪ್ರಭುದೇವರು ಕುಂತಿದ್ರು. ಒಂದು ಕಡೆಗೆ ಬಸವಣ್ಣ, ಇನ್ನೊಂದು ಕಡೆ ಚೆನ್ನ ಬಸವಣ್ಣ, ಡೋರ ಕಕ್ಕಯ್ಯ, ಮಹಾದಾರ ಚೆನ್ನಯ್ಯ, ಮೇದಾರದ ಕೇತಯ್ಯ, ಹಡಪದಪ್ಪಣ್ಣ ಏನ್ರಿ ಹಿಂಗೆಲ್ಲ ಶರಣರೆಲ್ಲರೂ ಕೂಡ ಅನುಭವ ಮಂಟಪದೊಳಗಿಂದ ಕೂತ್ಕೊಂಡಿದ್ರು. ಯಾವಾಗಿಂದ ಮಹಾದೇವಿ ಅಕ್ಕ ಯಾವಾಗಿಂದ ಅನುಭವ ಮಂಟಪಕ್ಕೆ ಬಂದಾಗ ಪ್ರಭುದೇವರು ನಿಲ್ಲು ನಿಲ್ಲು, ಮಹಾದೇವಿ ಅಕ್ಕಗೆ ಅಂತ ಹೇಳ್ತಾರೆ, ನಿಲ್ಲು ನಿಲ್ಲು. ಯಾವಾಗಿಂದ ಮಹಾದೇವಿ ಅಕ್ಕಂದ ಕೈ ಜೋಡಿಸಂದ ಆ ಅನುಭವ ಮಂಟಪದ ಬಾಗಿಲದೊಳಗೆ ನಿಂತುಗೊತ್ತಾಳೆ. ಇಲ್ಲಿ ಅಲ್ಲಿ ಕಿನ್ನರಿಯ ಬೊಮ್ಮಯ್ಯ ಪರೀಕ್ಷೆ ಮಾಡಿದ್ರೆ ಇಲ್ಲಿ ಅಲ್ಲಂ ಪ್ರಭುದೇವರಂದ ಪ್ರಶ್ನೆ ಕೇಳ್ತಾರೆ ಮಹಾದೇವಿ ಅಕ್ಕಗ. ಏನಂತ ಕೇಳ್ತಾರೆ? ಅವಳನ್ನು ಅಲ್ಲೇ ನಿಲ್ಲಿಸಿ, ಉದ ಮದದ ಯೌವನವನ್ನು ಒಳಗೊಂಡ ತಾಯೇ ಇತ್ತ ಲೇಖೆ ಬಂದೆ ಯವ್ವ. ನೋಡ್ರಕ್ಕೆ ಪ್ರಶ್ನೆ ಮಾಡ್ತಾರ, ಇಂಥ ಯೌವನದೊಳಗಿರ್ತಕ್ಕಂಥವಳು ನೀನು ಇನ್ನೀ ಈ ಅನುಭವ ಮಂಟಪಕ್ಕೆ ಅಂದ ಯಾಕೆ ಬಂದು? ಬಂದ್ರೆ ಬರುವಲ್ಯಾಕ ನಿನ್ನ ಕೇಶರಾಶಿಗಳನ್ನು ನಿನ್ನ ಶರೀರಕ್ಕೆ ಅಂದ ಯಾಕೆ ಹೊತ್ತುಕೊಂಡು ತಂದಿದಿ ಅಂದ್ರ ನಿನಗಿನ್ನ ವೈರಾಗ್ಯ ಬಂದಿಲ್ಲ.
ಇನ್ನು ನಿನಗೆ ಶರೀರ ಮ್ಯಾಗ ಆಸೆ ಅದ, ನನ್ನ ಶರೀರ ಅಂದ ಮಂದಿ ನೋಡ್ತಾರ, ನಿನಗೆ ನಾಚಿಕೆ ಬರ್ತದ ಅನ್ನುವಂಥ ನಿನ್ನ ಮನಸ್ಥಿತಿ ಒಳಗೆ ಐತಲ್ಲ. ಅದಕ್ಕಾಗಿನ ಪ್ರಭುದೇವ್ರು ಅಂತಾರ, ನೀ ಬಂದ್ರು ಬರಲಕ್ಕ ಅನುಭವ ಮಂಟಪಕ್ಕ ದಿಗಂಬರಿಯಾಗಿ ಅಂದ ಬರುವಲ್ಯಾಕ, ನೀನು ವೈರಾಗ್ಯ ತಾಳುವಲ್ಯಾಕ, ನಿನ್ನ ಕೇಶ ರಾಶಿಗಳನ್ನು ನಿನ್ನ ಶರೀರಕ್ಕೆ ಅಂದ ಯಾಕೆ ಮುಚ್ಕೊಂಡು ಬಂದಿ ಅಂತ ಕೇಳ್ತಾರ ಅವರು. ಶರೀರಕ್ಕೆ ಯಾಕೆ ಮುಚ್ಕೊಂಡು ಬಂದಿ? ಮಹಾದೇವಿ ಅಕ್ಕ ಎಷ್ಟು ಚಂದ ಉತ್ತರ ಕೊಡ್ತಾಳೆ. ಎನ್ನ ಕಾಮದ ಮುದ್ರೆಯ ಕಂಡು ಶರಣರ ಮನವನೊಂದಿತ್ತಂದು ಕೇಶರಾಶಿಗಳನ್ನು ಮುಚ್ಕೊಂಡು ತಂದಿನಿ ಅಂತ. ನನಗಾಗಿ ಅಲ್ಲ ಇದು. ಯಾರೇ ನನ್ನ ಶರೀರ ನೋಡಿದ್ರೆ ನನ್ನ ನಾಚಿಕೆ ಬರ್ತದ, ನನಗೆ ಅಪಮಾನ ಹಾಕದ, ನನ್ನ ಮರ್ಯಾದೆ ಹೊಕ್ಕದ ತಗೊಂಡು ನಾನು ಮುಚ್ಕೊಂಡು ಬಂದಿಲ್ಲ. ಶರಣರನ್ನ ಏನಂತಳಕಿ ನನ್ನ ಕಾಮದ ಮುದ್ರೆಯ ಕಂಡು ಶರಣರ ಮನವನೊಂದೀತು ಹೊತ್ತುಕೊಂಡಂದು ಈ ಕೇಶರಾಶಿಗಳನ್ನು ಹೊತ್ತು ತಂದೆ ಎತ್ತುಕೊಂಡಂತ. ಯಾವಾಗೆಂದ ಪ್ರಭುದೇವರು ಇವಳು ಅಕ್ಕ ಮಾದೇವಿ ಮಾತಿಗಾಗಿ ಸೋತು ಬಿಡ್ತಾರೆ. ಯಾವಾಗ ಈ ಮಾತುಗಳನ್ನ ಹೇಳ್ತಾರೆ, ನನಗಾಗಿ ಅಲ್ಲ, ಏನ್ರಿ ಶರಣರಂದ ಈ ಕಾಮದ ಮುದ್ರೆಯನ್ನು ಕಂಡು ಎಲ್ಲಿ ಶರಣರ ಮನಸ್ಸಿಗೆ ನೋವಾದಿತ್ತು, ಶರಣರ ಮನಸ್ಸಂದ ಏನ್ರಿ ನನ್ನನ್ನು ಬಯಸಿತು ಹೊತ್ತುಕೊಂಡಂಥ ಭಾವನೆಯಿಂದ ನನ್ನ ಕೇಶರಾಶಿಗಳನ್ನು ಮುಚ್ಕೊಂಡು ತಂದಿನಿ ಎತ್ತಿಕೊಂಡಂದಾಗ ಪ್ರಭುದೇವರು ಶೂನ್ಯ ಪೀಠದ ಕೆಳಗೆ ಬಂದು, ನೀನು ಸಾಮಾನ್ಯಳಾಗಿರ್ತಕ್ಕಂಥವಳಲ್ಲವಾ, ನೀನು ಯಾರು ಹೊತ್ತುಕೊಂಡಂದ ಕೇಳಿದ್ರೆ ನಿನಗೆ ವಯಸ್ಸೆಂದ 18 ಇರುವಲ್ದಕ್ಕ ಜ್ಞಾನ ಭಾಳ ದೊಡ್ಡದ ತಾಯಿ, ಅದಕ್ಕೆ ನನ್ನ 80 ವರ್ಷದ ನಾನು ಅಲ್ಲಂ ಪ್ರಭುದೇವರನ್ನಿದ್ದರು ನನಗೆ ನೀ ಜ್ಞಾನದ ಒಳಗಂದ ಅಕ್ಕವ ಅಕ್ಕ ಹತ್ತಿಕೊಂಡಂದು ಪ್ರಭುದೇವರಂದ ಅಂದರೆ ಅಕ್ಕ ಹತ್ತುಕೊಂಡದ ಕರೀತ. ಯಾಕಂದ್ರೆ ಹಾಗೆ ಈ ಭೂಮಿಗೆ ಬಂದಿದ್ದೆ ಪ್ರಭುದೇವ್ರನ್ನ ಸೋಲಿಸೋ ಸಲುವಾಗಿನೇ ಬಂದಿದ್ಲು. ಆದರೆ ಹ್ಯಾಂಗೆ ಸೋಲಿಸೋದು ತಿಳ್ಕೊಂಡಂದ್ರೆ ಕಾಮದಿಂದ ಸೋಲಿಸೋದಲ್ಲ, ಕ್ರೋಧದಿಂದ ಸೋಲಿಸೋದಲ್ಲ, ಮದಮತ್ಸರಗಳಿಂದ ಸೋಲಿಸೋದಲ್ಲ, ಅವಳಲ್ಲಿರ್ತಕ್ಕಂಥ ಜ್ಞಾನದಿಂದ ಪ್ರಭುದೇವರನ್ನ ಸೋಲಿಸ್ತಾಳ ಮಾದೇವಿ ಅಕ್ಕ. ಯಾವಾಗ ನಿಂಗೆ ಸೋಲಿಸ್ತಕ್ಕಂಥ ಪ್ರಸಂಗದೊಳಗೆ ಏನ್ರಿ ಒಂದು ಕಾಯಿ ಕರ್ಪೂರ ತೋರ್ಪ ಏನ್ರಿ, ಯಾವಾಗ ಇಷ್ಟೆಲ್ಲ ಕಲ್ಯಾಣಕ್ಕೆಂದ ಬಂದು ಅನುಭವ ಮಂಟಪದೊಳಗೆ ಬಂದು ಪ್ರಭುದೇವರನ್ನಂದ ಯಾವಾಗ ಸೋಲಿಸ್ತಾಳ, ಅನುಭವ ಮಂಟಪದೊಳಗೆ ಉಳಿತಾಳ ಏನ್ರಿ. ಅಲ್ಲೇ ಒಂದು ಗವಿ ಕೊಡ್ತಾರ ಅವಳಿಗೆ. ಆ ಗವಿ ಒಳಗೆ ಎದ್ದುಕೊಂಡು ಇಡೀ ಕಲ್ಯಾಣವನ್ನೆಲ್ಲ ನೋಡ್ತಾಳೆ. ಯಾವಾಗಿಂದ ಕಲ್ಯಾಣವನ್ನು ನೋಡ್ತಾ ನೋಡ್ತಾ ಇರುವಂಥ ಪ್ರಸಂಗದೊಳಗೆ ಅಂದಿನ ದಿನಮಾನದೊಳಗೆ ಆ 12ನೇ ಶತಮಾನದೊಳಗೆ ಕಲ್ಯಾಣದೊಳಗೆ ಒಂದು ದೊಡ್ಡ ಕ್ರಾಂತಿ ಆಗ್ತದೆ. ಅದು ಯಾವ ಕ್ರಾಂತಿ ಎತ್ತಿಕೊಂಡಂದ್ರೆ ಬಸವ ಪುರಾಣದ ಬಂದಾಗ ಎಂದ ಹೇಳಕ್ಕೆ ಬರ್ತದ. ಕಲ್ಯಾಣ ಕ್ರಾಂತಿ ಎದಕ್ಕಾಯ್ತು ಎತ್ತಿಕೊಂಡಂತ ಕೇಳಿದ್ರೆ, ಯಾವ ಸಮಗಾರ ಹರಳಯ್ಯನ ಮಗನಿಗೂ ಯಾವ ಮಧುವರಸರ ಮಗಳಿಗೂ ಮದುವೆ ಮಾಡಿದ್ದಕ್ಕಾಗಿ, ಮಧುವರಸರ ಮಗಳು ಕಲಾವತಿಗೂ ಯಾವ ಹರಳಯ್ಯನ ಮಗ ಶೀಲವಂತನಿಗೂ ಮದುವೆ ಮಾಡ್ತಾರೆ ಅವತ್ತಿನ ದಿವಸ. ಯಾವಾಗಂದ್ರೆ ಇದು ಮದುವೆ ಮಾಡಿದ್ದೆ ಅಂದ ಕಲ್ಯಾಣದೊಳಗೆ ಅಂದ ಗೊತ್ತಾಗಿಬಿಡುತ್ತೆ. ಎಲ್ಲ ಶರಣರೆಲ್ಲ ಕೂಡಿ ಅಂದ ಮದುವೆ ಮಾಡಿಬಿಡ್ತಾರೆ. ಅವಾಗಿಂದ ಬಿಜ್ಜಳ ಮಹಾರಾಜ ಎಲ್ಲ ಶರಣರ ಮೇಲೆ ಒಂದು ಯುದ್ಧ ಅನ್ನತಕ್ಕಂಥ ಸಾರ್ತಾನೆ. ಏ ತೊಂಡ್ರಿಲ್ಲ ಕಾಯಿ ಏನ್ರಿ ಯಾವಾಗಿಂದ ಯುದ್ಧ ಅಂತಕ್ಕಂಥ ಶರಣರ ಮೇಲೆ ಯುದ್ಧ ಅಂತಕ್ಕಂಥ ಸಾರಿ ಶರಣರಂದ ಸಂಹಾರ ಮಾಡುವಂಥ ಪ್ರಸಂಗದ ಒಳಗೆ ಯಾವಾಗಿಂದ ಮಹಾದೇವಿ ಅಕ್ಕ ಅಲ್ಲಮ್ಮ ಪ್ರಭುದೇವರು ಎಲ್ಲಿಗೆ ಬರ್ತಾರ ಅಂತಕೊಂಡು ಕೇಳಿದ್ರೆ ಇವತ್ತಿನ ತನನು ಅವರು ಲಿಂಗೈಕ್ಯರಾಗಿದ್ದು ಇತಿಹಾಸದೊಳಗಿಂದ ಇಲ್ಲ. ಏನ್ರಿ ಪ್ರಭುದೇವರು ಅಕ್ಕ ಮಹಾದೇವಿ ಇಲ್ಲಿವರೆಗೂ ಕೂಡ ಅವ್ರು ಲಿಂಗೈಕ್ಯರಾಗ್ಯಾರ ಅನ್ನುವಂಥ ಇತಿಹಾಸ ಅಂತಕ್ಕಂಥ ಇಲ್ಲ. ಆದ್ರೆ ಒಂದು ಇತಿಹಾಸ ಏನದ ಅಂತಕೊಂಡು ಕೇಳಿದ್ರೆ ಅಲ್ಲಮ ಪ್ರಭುದೇವರು ಮತ್ತು ಅಕ್ಕ ಮಹಾದೇವಿ ಶ್ರೀಶೈಲಕ್ಕೆಂದ ಹೋಗ್ತಾರೆ. ಆ ಶ್ರೀಶೈಲದೊಳಗಿರ್ತಕ್ಕಂಥ ಕದಳಿ ವನದೊಳಗಿಂದ ಏನ್ರಿ ಹೋಗಿರ್ತಕ್ಕಂಥವ್ರು ಹಿಂದಕ್ಕೆ ತಿರುಗಿ ಬಂದಿದ್ದು ಯಾರೂ ಕೂಡ ನೋಡಿಲ್ಲ ತಿಳ್ಕೊಂಡು ಇತಿಹಾಸ ಅಂತಕ್ಕಂಥ ಬರ್ತದೆ ಪುಣ್ಯಾತ್ಮರೇ. 10 ದಿನಗಳ ಪರ್ಯಂತರವಾಗಿ ನಿಮ್ಮ ಗ್ರಾಮದೊಳಗೆ ಏನ್ರಿ ಕರ್ಪೂರ ಚಂದ ಬೆಳಗ್ಗೆ ಬಡದ್ಬಿಡು. ಕರ್ಜಗಿ ಗ್ರಾಮದೊಳಗೆ ಸುಮಾರು ಇದು 7ನೇ ವರ್ಷ 8ನೇ ವರ್ಷ ನಾ ಹೇಳಕತ್ತಿದ್ದು. ಒಟ್ಟಾರೆ ಹೋದ ವರ್ಷನೂ ಕೂಡ ನಾನೇ ಇದ್ದೆ, ಈ ವರ್ಷನೂ ಕೂಡ 11 ದಿನಗಳ 10 ದಿನಗಳ ಪರ್ಯಂತರವಾಗಿ ನೀವೆಲ್ಲ ಅಕ್ಕ ಮಹಾದೇವಿ ಪುರಾಣ ಅಂತಕ್ಕಂಥ ಭಾಳ ಭವ್ಯ ರೀತಿಯಿಂದ ಸುಂದರ ರೀತಿಯಿಂದ ನೀವೆಲ್ಲರೂ ಭಕ್ತಿ ಭಾವ ಶ್ರದ್ಧೆ ನಿಷ್ಠೆ ಅಂತಕ್ಕಂಥ ಇಟ್ಕೊಂಡು ನೀವೆಲ್ಲರೂ ಕೂಡ ಕೇಳ್ತಾ ಕೇಳ್ತಾ ಬಂದಿರಿ. ಇವತ್ತು ಆ ಪುರಾಣ ಅಂತಕ್ಕಂಥದ್ರಿಂದ ಮಂಗಲಾಕದೆ. ಇವತ್ತೆಲ್ಲ ಈ ಧರ್ಮಸಭೆ ಒಂದು ಮಾತಿಂದ ಹೇಳಿಕೆಂದು ಇಷ್ಟಪಡ್ತೀನಿ. ಈಗ ನಾವು.